ಇಡೀ ಕುಟುಂಬದವರೆಲ್ಲ ಬಂದು ನೋ- ಕೂತು ನೋಡೋ ಅಂತ ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಸಿನಿಮಾ ಮಾತ್ರ ತಾಯಿ ಸೆಂಟಿಮೆಂಟ್ ಇದೆ, ಚೆನ್ನಾಗಿದೆ.
ನಾವು ಹಿಂದೆ ನೈಂಟೀಸ್ ಏನ್ ಮೆಮೊರಿ ಮೆಮೊರಿಗೆ ಹೋದಂಗೆ ಆಯ್ತು ನಮ್ಗೆ ಒಂದು ಎರಡು ಅವರಲ್ಲಿ.
Vinay Rajkumar ಅತಿಥಿ ಮೇಡಮ್ ಅಂತೂ ಸೂಪರ್ ಆಕ್ಟಿಂಗ್ ಇದೆ.
ಅಲ್ಲ ಸ್ವಾಮಿ, ಪ್ರಪಂಚದಲ್ಲಿ ಇಂಜಿನಿಯರ್, ಡಾಕ್ಟರ್, ಲಾಯರ್ ಕೋಟಿ ಜನ ಅವ್ರೆ, ಒಬ್ಬರಿಗಾದ್ರು ಡೈರೆಕ್ಟರ್ ಆಗ್ಬೇಕು ಅಂತ ಮನ್ಸಿಲ್ವಾ?
ರೌಡಿಸಮ್, ಕೊಲೆ, ಮಚ್ಚು ಅಂತ ಅನ್ಕೊಂಡು ಮಾಡಕ್ಕಿಂತ ಈ ತರ ಫ್ಯಾಮಿಲಿ ಎಲ್ಲಾರು ನೋಡ್ಬೋದು. ಎಲ್ಲರೂ ಒಂದು ಸೆಂಟಿಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ.
ಒಬ್ರು ಕಷ್ಟ ನಷ್ಟ ನೋವು ನಲಿವು ಹಸು ಬಗ್ಗೆ ಸಿನಿಮಾ ತೋರಿಸಿದ್ದಾರೆ. ಯಾರ್ಯಾರು ಪ್ರತಿಯೊಬ್ಬ ಸಿನಿಮಾ ರಸಿಕರಿದ್ದಾರೆ, ದಯವಿಟ್ಟು ಕೂಡ ಸಿನಿಮಾ ಬಂದು ನೋಡ್ಬೇಕು ಹೇಳ್ತೀನಿ. ಜೈ ಹಿಂದ್.
ಸಿನಿಮಾ ಸೂಪರ್ ಆಗಿದೆ. ಇದು ಬಾಲ್ ಬಾಲ್ಯದ್ದು ಆಗಲಿ, ನಮ್ಮ ಹಳೆ ನೆನಪು, ಈ ತರ ಡೈರೆಕ್ಷನ್ ಅಲ್ಲಿ ಬಂದಿರೋದು ಅವರು ಒಂದು ಅದ್ಭುತವಾಗಿ ಬಂದಿದೆ. ನನ್ಗೆ ತುಂಬಾ ಇಷ್ಟ ಆಯ್ತು. ಇದು ನೂರ್ ಕಾಲ ಹಂಡ್ರೆಡ್ ಡೇಸ್ ಓಡ್ಲಿ ಅಂತ ಹಾರೈಸ್ತೀನಿ.
ಆಕ್ಚುಲಿ ಇದು ಇಡೀ ಸಿನಿಮಾ ರಂಗದಲ್ಲಿ ಒಂದು ವಿಶೇಷವಾದ ಸಿನಿಮಾ ಇದು. ಯಾಕೆಂದ್ರೆ ಎಲ್ಲಾ ನಿರ್ದೇಶಕರು ನಿರ್ದೇಶಕರು ಆಡಿಯನ್ಸ್ ಆಡಿಯನ್ಸ್ಗಳು ಬಂದು ನೋಡೋ ಅಂತ ಸಿನಿಮಾ ಮಾಡಿದ್ರು. ಆದ್ರೆ ನಮ್ ಕೀರ್ತಿ ಅವರು ಪ್ರತಿ ಸಿನಿಮಾದವರು, ಪ್ರತಿಯೊಬ್ಬ ನಿರ್ದೇಶಕನು ಕೂಡ ಸಿನಿಮಾ ಥಿಯೇಟರ್ಗೆ ಬಂದು ನೋಡೋ ಅಂತ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ಅದೇ ರೀತಿ ಒಂದು ಒಳ್ಳೆ ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಬಂದಿದೆ. ನಿಜವಾಗ್ಲೂ ಇಂಥ ಸಿನಿಮಾಗಳು ಬರ್ಬೇಕಾಯ್ತು. ಇಡೀ ಕುಟುಂಬದವರೆಲ್ಲ ಬಂದು ನೋ- ಕೂತು ನೋಡೋ ಅಂತ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ನಮ್ಮ ಕನ್ನ ಕನ್ನಡ ಇಂಡಸ್ಟ್ರಿಲಿ ಒಂದು ಒಳ್ಳೆ ಭರವಸೆನ ಮೂಡಿಸಿದ್ದಾರೆ. ಈ ಇಡೀ Andondittu Kaala ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮಸ್ಕಾರ. ಸೂಪರ್
ಆಗಿದೆ, ಸೂಪರ್ ಇದೆ, ಸೂಪರ್ ಡೂಪರ್ ಆಗತ್ತೆ. ನೂರ್ ದಿವಸ ಕಂಪಲ್ಸರಿ ಮಾಡ್ತದ. ಮತ್ತೆ ಈಗಿನ ಜನತೆ ಏನಾಗ್ಯದ, ಭಾಳ ಬಿಸಿ ಅದಾರ್ರಿ. ಏನ್ರಿ, ಕರ್ನಾಟಕ ಜನತೆ ಬಂದು ಫ್ಯಾಮಿಲಿ ಸಮೇತ ಪಿಕ್ಚರ್ ನೋಡೋ ಪರಿಸ್ಥಿತಿ ಒಳಗೆ ಇಲ್ಲಿ ಈಗ ಬರೀ ತನ್ನ ಕುಟುಂಬ ಅದು ತಾನು ಯಾರು ಬೆಳೆಸಿದ್ರು ಯಾರು ಬಿಟ್ರು ಅವರು ಅವ್ರು ಹೇಳಕ್ ತಯಾರಿಲ್ಲ. ಈಗ ದುಡ್ದ ಕುಮಾರ್ ಅವನೇ ಮಗ ಅದನ್ರಿ. ನಾನು ಮೂರು ಮ ತಂದೆ ತಾಯಿಗೆ ಮೂರನೇ ಮಕ್ಕಳನ್ನ ಏನ್ರಿ. ಸ್ವಲ್ಪ ನನಗೆ ಮೈ ನಡಗಾಕ್ ಬರತೈತಿ. ಯಾಕಂದ್ರೆ ಹೇಳಕ್ ನನಗೆ ಭಾಳ ಇದು ಆಗತೈತಿ. ದುಃಖದಿಂದ ಬೆಳೆದಂತ ಮನುಷ್ಯ ನಾನು. ನಂದು ಪ್ರಾಪರ್ ಬಿಜಾಪುರ ರೀ. ಬಿಜಾಪುರದಿಂದ ಸ್ವಲ್ಪ ಕೆಲಸ ಇತ್ತು ಬಂದಿದ್ದೇವೆ. ಓಕೆ, ಅದಕ್ಕೆ ಅವ್ರ ಹೆಂಡ್ರು ಮಕ್ಳು ಅಷ್ಟೇ ನೋಡ್ಕೊಂತಾರೆ. ಯಾರು ಬೆಳೆಸಿದ್ರು, ತಾಯಿ ತಂದೆ ಬೆಳೆಸಿದ್ರು, ಅವ್ರ ಅಂತಮ್ರು ಬೆಳೆಸಿದ್ರು, ಯಾರು ನೋಡಂಗಿಲ್ಲ ಈಗಿನ ವಾತಾವರಣದಾಗ. ತಮ್ಮ ತಮ್ಮ ಲೈಫ್ ಬಿಜಿ ಒಳಗೆ ತಾವು ಬಿಜಿ ಇರ್ತಾರೆ. ಯಾರಿಂದ ಬಂದ್ರು ಯಾರಿಂದ ಇಲ್ಲ ಅಂತ ಸ್ವಲ್ಪ ಅವ್ರು ಹಿಂದೆಲ್ಲಿ ನೋಡ್ಬೇಕಾಕತಿ ಕೃಷ್ಣ ಅವರು. ಮತ್ತೆ ಈಗ ಏನಾಗೈತೆ ಅಂದ್ರೆ ನೀವು ಸ್ವಲ್ಪ ಭಾಳ ಕಳಕಳಿಯಿಂದ ಹೇಳ್ಬೇಕಾಗೈತಿ ಪಬ್ಲಿಕ್ಕಿಗೆ.
ಒಬ್ಬ ತಾಯಿ ಮಗನ ಸಂಬಂಧ ತುಂಬಾ ತುಂಬಾ ನೀಟ್ ನೀಟಾಗಿ ಆ, ಕೀರ್ತಿಯನ್ನ ಒಂದು ಹುಡುಗ ಮಾಡಿದ್ದಾನೆ. ಸಾಕಷ್ಟು ತಾಯಿಗಳಿಗೆ ತನ್ನ ಮಗ ದೊಡ್ಡ ಮಟ್ಟದಾಗ ಬೆಳಿಬೇಕು, ಒಂದೊಳ್ಳೆ ಕಾರ್ ಇಟ್ಕೋಬೇಕು, ಒಂದೊಳ್ಳೆ ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತ ಕರ್ಕೊಂಡು ಓಡಾಡ್ಬೇಕು ಅನ್ನೋದು ಆಸೆ ತುಂಬಾ ಇರುತ್ತೆ ತುಂಬಾ ತಾಯಂದ್ರಿಗೆ. ಇವತ್ತು ಅದೇ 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 ರೀತಿ ಇವತ್ತು ನನ್ನ ಹತ್ರ ವೋಲ್ವೋ ಎಕ್ಸ್ ನೈಂಟಿ ಇದೆ, ಬಟ್ ನನ್ನ ತಾಯಿ ಇಲ್ಲ. ಹಾಗಾಗಿ ತಮ್ಮ ಮಕ್ಕಳು ಬೇಗ ಆದಷ್ಟು ಬೇಗ ಜವಾಬ್ದಾರಿಯುತವಾಗಿ ದುಡ್ದು ತಂದೆ ತಾಯಿಗಳ ಆ ಒಂದು ಋಣ ತೀರ್ಸಂತ ಪ್ರಯತ್ನ ಮಾಡ್ಬೇಕು ಅಂತಂದು ತಮ್ಮ ಎಲ್ಲ ಎಲ್ಲ ಯುವಕರಲ್ಲಿ ನಾನು ಕೇಳ್ತೀನಿ. ಪ್ರಾಯಶಃ ಈ ಮೂವಿ ಒಂದು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಎಲ್ಲ ತಾಯಿಗೆ ಜೈ.
ಸೂಪರ್.
ಫಿಲಮ್ ಬಹಳ ಚೆನ್ನಾಗಿ ಸೂಪರ್ ಇದೆ. ಅಂತಂದ್ರೆ ಒಂದು ಒಂದು ಕತೆ ಒಂದೇನಂದ್ರೆ ತಾಯಿ ತಂದೆ ಬಗ್ಗೆ ಯಾವ ತರ ಯಾವ ತರ ಬದುಕಿದ್ದಾರೆ, ಯಾವ ತರ ಬಾಳ್ಬೇಕು, ಒಬ್ಬ ಮಕ್ಳು ಇದು ಯಾವ ತರ ಇರ್ಬೇಕು ಅನ್ನೋದು ಬಹಳ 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 ಚೆನ್ನಾಗಿ ತೋರಿಸಿದ್ದಾರೆ ಅಣ್ಣ. ಒಂದು ಅದು ಖುಷಿ ಆಗುತ್ತೆ ಅಣ್ಣ ಫಿಲಮ್.
ತುಂಬಾ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ನಾವು ಹಿಂದೆ ನೈಂಟೀಸ್ ಏನ್ ಮೆಮೊರಿ ಇದೆ, ಮೆಮೊರಿಗೆ ಹೋದಾಗ ಆಯ್ತು ನಮ್ಗೆ ಒಂದು ಎರಡು ಅವರ್ ಅವರಲ್ಲಿ. ತುಂಬಾ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಒಂದು ಸಾಂಗ್ಗಳೆಲ್ಲ ಚೆನ್ನಾಗಿದೆ ಸರ್.
ಸರ್ ಡೈರೆಕ್ಷನ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಫಿಲಮ್ ವಿನಯ್ ಸರ್ ಜೊತೆನೆ ಮಾಡಬೇಕು. ವಿನಯ್ ಸರ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಕೀರ್ತಿ ಸರ್ ಡೈರೆಕ್ಷನ್ ಸೂಪರ್.
ನಮ್ಮ ಬಾಲ್ಯ ಜೀವನನ ನೆನೆಸುತ್ತೆ. ಕೀರ್ತಿ ಡೈರೆಕ್ಟರ್ ಸೂಪರ್ ಆಗಿದೆ. ಸಿನಿಮಾ ಮಾತ್ರ ತಾಯಿ ಸೆಂಟಿಮೆಂಟ್ ಇದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಸಿನಿಮಾ ಚೆನ್ನಾಗಿದೆ, ಸಖತ್ತಾಗಿದೆ.
ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು, ಡೈರೆಕ್ಷನ್ ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ. ಸೆಕೆಂಡ್ ಹಾಫ್
ಚೆನ್ನಾಗಿದೆ. ಕೀರ್ತಿ ಸರ್ ಡೈರೆಕ್ಟರ್ ಸಖತ್ತಾಗಿ ಮಾಡಿದ್ದಾರೆ. ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ನೆನಪಾಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕಾಗಿ ವಿನಂತಿ. Thank.
Super ಆಗಿದೆ.
ಚೆನ್ನಾಗಿದೆ ಸರ್, ಎಲ್ಲ ಬಂದು ದಯವಿಟ್ಟು ಎಲ್ಲ ಫಿಲಮ್ ಥಿಯೇಟರ್ ನೋಡಿ.
ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. ಚೈಲ್ಡ್ಹುಡ್ ನೆನ್ಪು ಮಾಡಿದಕ್ಕೆ ಸಿನಿಮಾ ಇಂಡಸ್ಟ್ರಿ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಮದರ್ ಸೆಂಟಿಮೆಂಟ್ ಅಂತೂ ವಂಡರ್ಫುಲ್, ಎಲ್ಲಾರು ನೋಡ್ಬೋದು. ಕನ್ನಡದವ್ರು ಆದಷ್ಟು ಬಂದು ಮೂವಿ ನೋಡಿ, ಥಿಯೇಟರ್ ಅಲ್ಲೇ ನೋಡಿ.
ಚೆನ್ನಾಗಿದೆ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ನೋಡೋ ಥರ ಇದೆ. ಚೆನ್ನಾಗಿದೆ, ಸಖತ್ತಾಗಿದೆ ಮೂವಿ. ಚೆನ್ನಾಗಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೂಪರ್ ಆಗಿದೆ ಮೂವಿ ಅಂತೂ. Vinay Rajkumar ಅತಿಥಿ ಮೇಡಮ್ ಅಂತೂ ಸೂಪರ್ ಆಕ್ಟಿಂಗ್ ಇದೆ. ಸೊ ಅದ್ರಲ್ಲಿ ಮದರ್ ಸೆಂಟಿಮೆಂಟ್ ಇನ್ನೂ ಹೇಳಲೇಬಾರ್ದು, ನಮ್ಗೆ ಅಲುನೇ ಬಂತು. ಸೂಪರ್ ಇದೆ ಸರ್, ಸಕ್ಸಸ್ ಆಗಿದೆ.
ಅಂತೂ ತುಂಬಾ ಫಸ್ಟ್ ಕ್ಲಾಸ್ ಆಗಿದೆ. ಎಲ್ಲ ರೌಡಿಸಮ್, ಕೊಲೆ, ಮಚ್ಚು ಅಂತ ಅನ್ಕೊಂಡು ಮಾಡಕ್ಕಿಂತ ಈ ತರ ಫ್ಯಾಮಿಲಿ ಎಲ್ಲಾರು ನೋಡ್ಬೋದು. ಎಲ್ಲರೂ ಒಂದು ಸೆಂಟಿಮೆಂಟ್ ಎಲ್ಲ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಒಳ್ಳೆ ಫ್ಯೂಚರ್ ಇದೆ Vinay Rajkumar ಅವ್ರಿಗೆ. ಜೈ Vinay Rajkumar. ಕೀರ್ತಿ ಡೈರೆಕ್ಟರ್ ಒಳ್ಳೆ.
ತುಂಬಾ ಚೆನ್ನಾಗಿತ್ತು. All in one family story ಆಗಿರ್ಬೋದು, ಲವ್ ಸ್ಟೋರಿ ಆಗಿರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮಸ್ಟ್ ವಾಚ್ Kannada cinema ಬೆಳೆಸಿ.
ಚೆನ್ನಾಗಿದೆ,
ನಾನ್ ಡೈರೆಕ್ಟರ್ ಆಗ್ಬೇಕು, ನಾನು ಇಂಜಿನಿಯರ್ ಆಗ್ಬೇಕು. ಅಲ್ಲ ಸ್ವಾಮಿ, ಪ್ರಪಂಚದಲ್ಲಿ ಇಂಜಿನಿಯರ್, ಡಾಕ್ಟರ್, ಲಾಯರ್ ಕೋಟಿ ಜನ ಅವ್ರೆ. ಒಬ್ರಿಗಾರು ಡೈರೆಕ್ಟರ್ ಆಗ್ಬೇಕು ಅಂತ ಮನ್ಸಿಲ್ವಾ ನಿಮ್ಗೆ? ಈ ಕೆಲಸ ಇಲ್ಲ ಅಂದ್ರೆ ಇನ್ನೊಂದ್ ಕೆಲಸ ಹುಡ್ಕೋತೀರಾ. ಬಟ್ ಡೈರೆಕ್ಟರ್ ಒಂದು ಸಲ ಜೀವನ ಹೋಯ್ತು ಅಂದ್ರೆ ಮತ್ತೆ ಆ ನಿರ್ಮಾಪಕರನ್ನ ಹುಡುಕಿ ಅವ್ರ ಜೀವನ ಸಾಗೋದು ಕಷ್ಟ ಸರ್. ಇವತ್ತು ಗಾಂಧಿನಗರ ಇಂದ ಹುಬ್ಬಳ್ಳಿ, ಧಾರವಾಡ, ಚನ್ನಪಟ್ಟಣ, ದಾವಣಗೆರೆ ಅಂತ ಎಷ್ಟೋ ಊರಿಂದ ನಾನ್ ಡೈರೆಕ್ಟರ್ ಆಗ್ಬೇಕು ಅಂತ ಆಸೆ ಇಟ್ಕೊಂಡ್ ಬರ್ತಾರೆ ಸರ್. ಇವತ್ತು ಗಾಂಧಿನಗರದಲ್ಲಿ ಅಲಿತಿದೆ ಸರ್. ನಾನೇ ನೋಡಿ ಸರ್, ಗಾಂಧಿನಗರದ ಅವಕಾಶ ಇಲ್ದಿರಾ, ನಿರ್ಮಾಪಕರು ಇಲ್ದಿರಾ ಅಲಿತಿದಾರೆ, ಒಬ್ಬೊಬ್ರು ಅಳ್ತಿದಾರ, ಅಳ್ತಾ ಇದಾರೆ. ಇಂಥ ಬಡವ್ರ ಮಕ್ಕಳು ಬೆಳಿಬೇಕು ಸರ್. ನಮ್ ಡ್ಯಾಡಿ ಸರ್ ಹೇಳ್ತಿದ್ರು ಬಡವ್ರ ಮಕ್ಕಳು ಬೆಳಿಬೇಕು ಅಂತ, ಬೆಳಿಬೇಕು ಸರ್. ಸಿನಿಮಾ ಅಂತ ಬಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಕಷ್ಟ ನಷ್ಟ ನೋವು ನಲಿವು ಹಸಿವು ಬಗ್ಗೆ ಸಿನಿಮಾ ತೋರಿಸಿದ್ದಾರೆ. ಯಾರ್ಯಾರು ಪ್ರತಿಯೊಬ್ಬರು ಸಿನಿಮಾ ರಸಿಕರಿದ್ದಾರೆ, ದಯವಿಟ್ಟು ಕೂಡ ಸಿನಿಮಾ ಬಂದು ನೋಡ್ಬೇಕಂತ ಕೇಳ್ತೀನಿ. ಜೈ ಅಪ್ಪು ಬಾಸ್. ಅಣ್ಣ, ಈ ನನ್ ಮಗ ಮಾಡ್ಕೊಂಡಿದ್ದಾರೆ ಸಾಲ. ಇವತ್ತು ಸಿನಿಮಾ ರಿಲೀಸು Andondittu Kaala. ಇವ್ರಿಗೆ ಎತ್ತಿದ್ದಾರೆ ಆರ್ತಿ. ಇವತ್ತು ಡೈರೆಕ್ಷನ್ ಮಾಡಿದ್ದಾರೆ ನಮ್ಮ ಕೀರ್ತಿ ಅಪ್ಪು ಬಾಸ್ಗೆ.